ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮಾತ್ಮನನ್ನ ಹೃದಯಬಂದಿರಲ್ಲಿ ಧ್ಯಾನಿಸಿ ಸರ್ವಸಿದ್ಧರನ್ನ ಈ ಭವ್ಯವಾಗಿರ್ತಕ್ಕಂಥ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಹಾಲಶಿರಗೂರು ಗ್ರಾಮದಲ್ಲಿ ವಾಸ್ತು ಶಾಂತಿ ನಿಮಿತ್ತವಾಗಿ ನಾಡನ ಎಲ್ಲ ಕಲಾವಿದರನ್ನ ಕರೆಸಿ ಸತ್ಕಾರ ಸಮಾರಂಭದ ಒಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಬಹಳ ಭವ್ಯವಾಗಿರ್ತಕ್ಕಂಥ ಕಾರ್ಯ. ಇಂಥ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಇದಕ್ಕೆ ಹಿನ್ನೆಲೆ ಏನು ಬೇಕಂತ ಕೇಳಿದ್ರೆ ಗುರು ಕೃಪಾ ಬೇಕಾಗ್ತೈತಿ. ಗುರುವಿನ ಕೃಪಾ ಆಗಿತ್ತು ಅಂತಂದ್ರೆ ಏನು ಬೇಕಾದ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ. ವೃತ್ತಿಯಲ್ಲಿ ಅವರು ಶಾಲಾ ಶಿಕ್ಷಕರಾಗಿ ಸಾವಿರಾರು ಚಿಕ್ಕ ಮಕ್ಕಳಿಗೆ ಜ್ಞಾನದ ದಾಸೋಹವನ್ನು ನೀಡಿ ನಾಡಿನಲ್ಲಿ ಅಧ್ಯಾತ್ಮದ ಒಂದು ವಿಚಾರಗಳನ್ನ, ನಾಡಿನಾದ್ಯಂತ ಸಿದ್ಧರ ಚರಿತ್ರೆಯನ್ನ ಸತ್ಸಂಗದ ಮುಖಾಂತರ ಬಹಳಷ್ಟು ಊರುಗಳಿಗೆ, ಹಳ್ಳಿ ಹಳ್ಳಿಗಳಲ್ಲಿ ಭಗವಂತನ ಸೇವೆ ಮಾಡೋದ್ರ ಮುಖಾಂತರ ಮತ್ತು ತಮ್ಮ ಶಾಲೆ ಒಂದು ಕಾರ್ಯನಿರ್ವಹಿಸ್ತಾ ಬಂದಿರತಕ್ಕಂಥ ಈ ಹಾಲಶಿರಗೂರದ ನಮ್ಮ ಯಲ್ಲಪ್ಪ ಸರ್ ಮತ್ತು ಹನುಮಂತ್ ಸರ್ ಅವರಿಗೆ ನಾವು ಬಹಳ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ನಾವು ಮಾಡೋದು ಬಹಳ ಮುಖ್ಯ ಅಲ್ಲ, ಗೌರ್ಮೆಂಟ್ ಸರ್ವೆಂಟರಾಗಿ ಅವ್ರು ಇಂಥ ಕಾರ್ಯ ಮಾಡ್ತಾರಂದ್ರೆ ಅದಕ್ಕೆ ಬಹಳ ನಮ್ಗೆ ಹೆಮ್ಮೆ ಅದ. ಜಗತ್ತಿನಲ್ಲಿ ಅತಿ ಒಂದು ಉತ್ಸಾಹಿಗಳು, ಆ ಅತಿ ಒಂದು ಈ ಸತ್ಸಂಗದ ಮೇಲೆ ಪ್ರೇಮ ಯಾರ್ದಾರು ಇದ್ರ ಅದು ಹಾಲಶಿರಗೂರದ ಹನುಮಂತ ಮಾಸ್ತರ್ ಅಂತೇಳಿ ಸಭಾದಾಗ ಹೇಳುವಂತ ಮಾತೈತಿ. ಅಂತ ಒಳ್ಳೆ ಒಂದೇ ಮನೆತನದ ನಾಲ್ಕೈದು ಮಂದಿ ಅಣ್ಣತಮ್ಮರು ಕೂಡಿ ಇಂಥ ಒಂದು ಸತ್ಸಂಗದ ಸೇವೆಯ ಜೊತೆಯಲ್ಲಿ ಆ ಭಗವಂತ ನಾಮಸ್ಮರಣೆ ಮಾಡ್ಕೋತ ಸತ್ಸಂಗದ ಕೀರ್ತಿಯನ್ನು ಮುಗಿಲತ್ರ ಮುಟ್ಟಿಸ್ಯಾರ. ಅವರು ನಮಗ ನಾವು ದೋನ್ಶೆ ಕಿಲೋಮೀಟರ್ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕ್ ಅವರು ಅವರು ಅಡಿಶೆ ಕಿಲೋಮೀಟರ್ದಿಂದ ನಾವು ಇಲ್ಲಿಗೆ ಬರಬೇಕಾದ್ರೆ ಎದಕ್ಕೆ ಬಂದೇವೆ ಅಂತ ಕೇಳಿದ್ರೆ ಆ ಸತ್ಸಂಗದಲ್ಲಿ ಅವರಿಗೆ ನಮಗೆ ಪರಿಚಯ ಆಯಿತು. ಆ ನಮಗೆ ನಿಮಗೆಲ್ಲರಿಗೆ ಏನು ಕಾರಣ ಅಂತ ಕೇಳಿದ್ರೆ ಅದು ಸತ್ಯ ಸಿದ್ಧರ ಸಂಘದ ಒಂದು ಪರಿಚಯದಿಂದ ನಾವು ಇಲ್ಲಿಗೆ ಬಂದೇವಿ. ಆ ಸಂಘ ಹೀಗೆ ಮುಂದುವರಿಲಿ. ಇಂಥ ಒಂದು ಭವ್ಯ ಆಗಿರ್ತಕ್ಕಂಥ ಮನೆ ಕಟ್ಟಿರಿ, ಇದು ಸುಂದರವಾಗಿರ್ತಕ್ಕಂಥ ಮನೆ. ಈ ಮನೆಯೊಳಗೆ ಆ ನೀವು ಏನು ಧರ್ಮದ ಒಂದು ಜಾಗೃತಿ ಮಾಡಕತ್ತೀರಿ, ನಿಮ್ಮ ಹೊರಗೂ ಕೂಡ ಧರ್ಮ ಇರಲಿ, ಈ ಮನೆಯೊಳಗೂ ಕೂಡ ಒಂದು ಧರ್ಮ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.